ಇಪ್ಪತ್ನಾಲ್ಕು ಗಂಟೆ ನಾಲ್ಕು ಪೊಲೀಸ್ ಠಾಣೆಗಳ ರೌಂಡ್ಸ್. ಏನಾಯ್ತು? ಪೊಲೀಸರು ಸುತ್ತಿಸಿದ್ದು ಯಾಕೆ? ಕೆಲವೇ ಕ್ಷಣಗಳಲ್ಲಿ ct ravi ಅವರು ಸುದ್ದಿಗೋಷ್ಠಿಯನ್ನ ಮಾಡಲಿದ್ದಾರೆ. ಈಗ ಆಲ್ರೆಡಿ ಬಿಜೆಪಿ ಕಚೇರಿಗೆ ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನ ಕೂಡ ಮಾಡಲಿದ್ದಾರೆ. ಏನೇನೆಲ್ಲ ಹೈಡ್ರಾಮಾಗಳು ಆಯ್ತು ಅನ್ನುವಂಥದ್ದನ್ನ ಇಡೀ ರಾಜ್ಯದ ಜನ ನೋಡಿದ್ದಾರೆ. ಬಳಸಬಾರ್ದ ಪದವನ್ನ ಬಳಸಿದ್ರು ಅನ್ನುವಂಥ ಆರೋಪವನ್ನ ಹೊತ್ಕೊಂಡಿರುವಂಥದ್ದು ct ravi. ಅದಾದ್ಮೇಲೆ ಅವರನ್ನ ಎತ್ತಾಕೊಂಡೋಗಿ ಅರೆಸ್ಟ್ ಮಾಡಿ ನಂತರ ಸುಮಾರು ಮೂರು ಜಿಲ್ಲೆಗಳನ್ನ ಸುತ್ತಿಸಲಾಯಿತು, ಬಾಗಲಕೋಟೆ, ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆಗಳಲ್ಲಿ. ಅದಾದ ನಂತರ ಬೆಳಗಾವಿಯಿಂದ ಬೆಂಗಳೂರಿಗೆ ಕರ್ಕೊಂಬರುವಂತ ಸಂದರ್ಭದಲ್ಲಿ ಒಂದೇ ಕೇಸ್ಗೆ ಸಂಬಂಧಪಟ್ಟಂತೆ ಮೂರ್ ಮೂರು ಕೋರ್ಟಲ್ಲಿ ವಿಚಾರಣೆ ಆಗುತ್ತೆ. ನಂತರ ಜಾಮೀನು ಕೂಡ ಸಿಗುತ್ತೆ, ಮಧ್ಯಂತರ ಜಾಮೀನನ್ನ ಕೊಡ್ಲಾಗುತ್ತೆ ct ravi ಅವರಿಗೆ. ಸೊ ರಿಲೀಸ್ ಆದ ಬಳಿಕ ನಿನ್ನೆನೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿರೋಧ ಪಕ್ಷ ನಾಯಕ ಆರ್ ಅಶೋಕ್, ct ravi ಇವರೆಲ್ಲರೂ ಕೂಡ ಸೇರಿ ಸುದ್ದಿಗೋಷ್ಠಿಯನ್ನ ಮಾಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇವತ್ತು ಮತ್ತೆ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ ct ravi, ವಿಧಾನ ಪರಿಷತ್ನ ಸದಸ್ಯ. ಬಿಜೆಪಿ ಕಚೇರಿಗೆ ಬಂದು ಭಾರತಾಂಬೆಗೆ ನಮಸ್ಕರಿಸಿ ನಂತರ ಈಗ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಲಿದ್ದಾರೆ ct ravi. ಏನ್ ಮಾತನಾಡ್ತಾರೆ ನೋಡ್ಬೇಕು. ಈಗ ಆಲ್ರೆಡಿ ಅವ್ರು ಮಾತನಾಡಿದಂತ ಸಂದರ್ಭದಲ್ಲೆಲ್ಲ ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ, ನಮಗೂ ಗೊತ್ತು ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಮುನಿರತ್ನ, ct ravi ಇವರೆಲ್ಲರೂ ಕೂಡ ಬಿಜೆಪಿ ಕಚೇರಿಗೆ ಬಂದ್ರು. ಅವರಿಗೆ ಹೂವಿನ ಪುಷ್ಪಾರ್ಚನೆಯನ್ನ ಮಾಡಲಾಯಿತು. ಅಲ್ಲಿ ಬಂದಿದ್ದಂಥ ಬಿಜೆಪಿ ಕಾರ್ಯಕರ್ತರು ಪುಷ್ಪಾರ್ಚನೆಯನ್ನ ಮಾಡಿದ್ರು. ಹಾಗೆ ಹೂವಿನ ಹಾರವನ್ನ ಹಾಕಲಾಯಿತು, ಹೂವನ್ನ ಎರಚಲಾಯಿತು. ಅವರು ಬಂದಂತ ಸಂದರ್ಭದಲ್ಲಿ ಹಾರವನ್ನ ಕೂಡ ಹಾಕಿದ್ರು. ಮುನಿರತ್ನ ಅವರು ಹಾರನ್ನ ಹಾಕಿದ್ರು. ನ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಆ ಸಂದರ್ಭದಲ್ಲಿ ಬಂದ್ರು, ಅವ್ರ ಜೊತೆ ಕೂಡ್ಕೊಂಡ್ರು. ಬ್ಯಾಂಡೇಜ್ ಅನ್ನ ತೆಗ್ದಿಲ್ಲ ct ravi, ಹೊಸದಾಗಿ ಬ್ಯಾಂಡೇಜ್ ಅನ್ಸುತ್ತೆ ಇದು ಈಗ ಹಾಕಿರುವಂಥದ್ದು. ಆ ಬ್ಯಾಂಡೇಜ್ ಅನ್ನ ಕಟ್ಕೊಂಡೇ ಬಂದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಲಿದ್ದಾರೆ. ಬಿಜೆಪಿ ಕಚೇರಿಗೆ ಹೋಗ್ತಿದ್ದ ಹಾಗೆ ಭಾರತಾಂಬೆಗೆ ಪುಷ್ಪಾರ್ಚನೆಯನ್ನು ಮಾಡಿ ನಂತರ ಈಗ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಲಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬೆಂಗಳೂರಿನಿಂದ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ. ನಾ ಬೆಳಗಾವಿಯಲ್ಲೂ ಕೂಡ ಒಂದ್ ಕಡೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿರುವಂತದ್ದು, ಅಲ್ಲಿ ಯಾವ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡಲಾಗುತ್ತೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನ ct ravi ಅವರ ತವರೂರು ಚಿಕ್ಕಮಗಳೂರಿನಲ್ಲಿ ಯಾವ ರೀತಿಯಾಗಿ ಪರ ವಿರೋಧ ಇದೆ, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಚಿಕ್ಕಮಗಳೂರಿನ ಪ್ರತಿನಿಧಿ ಯೋಗೇಶ್ ಕಾಮಿನಹಳ್ಳಿ ನೇರ ಸಂಪರ್ಕದಲ್ಲಿದ್ದಾರೆ. ಒಂದದಾಗಿ ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋದಾದ್ರೆ, ಇವರಿಂದ ಮಾಹಿತಿಯನ್ನ ಪಡ್ಕೊಳ್ತೀನಿ. ಅದಕ್ಕೂ ಮುಂಚೆ ct ravi ಅವರ ಬಂಧನ ಆಯ್ತಲ್ಲ, ಬಿಡುಗಡೆ ಪ್ರಹಸನ ಆಯ್ತಲ್ಲ, ಇದೆಲ್ಲದ್ರ ಬಗ್ಗೆನೂ ಕೂಡ ನೋಡ್ತಾ ಹೋದಾದ್ರೆ ಬಿಕ್ಕಟ್ಟನ್ನ ಮರೆತು ಒಂದಾಗಿರುವಂತದ್ದು ಬಿಜೆಪಿ ಲೀಡರ್ಸ್. ಈ ಒಂದು ಪ್ರಕರಣ ಬಿಜೆಪಿಯಲ್ಲಿ ಒಗ್ಗಟ್ಟಿನ ಪ್ರದರ್ಶನಕ್ಕೂ ಕೂಡ ಕಾರಣ ಆಯ್ತು. ಎಲ್ಲರೂ ಕೂಡ ಒಟ್ಟಾದ್ರು. ಒಟ್ಟಾದ್ರು ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತ ವಿಜೇಂದ್ರ ಮತ್ತೆ ಯತ್ನಾಳ್ ಬಣ ಅನ್ನುವಂಥದ್ದು ಏನ್ ನೋಡ್ತಾ ಇದ್ವಿ, ಮತ್ತೊಂದ್ ಕಡೆ ಅಶೋಕ್ ಬಣನೂ ಕೂಡ ಒಂದ್ ರೀತಿಯಾಗಿ ಕಾಣಿಸ್ತಾ ಇತ್ತು. ct ravi ಅವರು ಬಂಧನ ಆದಂತ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತ ವಿಜೇಂದ್ರ ಅವರು ಇರಲಿಲ್ಲ. ಸೊ ಆ ಸಂದರ್ಭದಲ್ಲಿ ಅಶೋಕ್, ಯತ್ನಾಳ್ ಅವರು ಅವರೆಲ್ಲರೂ ಕೂಡ ಪೊಲೀಸ್ ಠಾಣೆಗೆ ಹೋಗೋದು, ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸೋದು ಎಲ್ಲ ಆಯ್ತು. ಇನ್ನ ವಿಜೇಂದ್ರ ಬಂದ ನಂತರ ಯತ್ನಾಳ್ ಅವರು ಕಾಣಿಸ್ಲಿಲ್ಲ. ಅಲ್ಲಿ ಅಶೋಕ್ ಅವರು ಮತ್ತೆ ವಿಜೇಂದ್ರ ಅವರೆಲ್ಲರೂ ಕೂಡ ನೇತೃತ್ವವನ್ನು ವಹಿಸ್ಕೊಂಡ್ರು. ct ravi ಅವರ ಪರವಾಗಿ ನಿಂತ್ಕೊಂಡ್ರು. ಅವರನ್ನು ಬಿಡುಗಡೆ ಮಾಡಲೇಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತಾ ಒಂದ್ ರೀತಿಯಾದಂಥ ಒಗ್ಗಟ್ಟಂತೂ ಕಾಣಿಸ್ತು ಬಿಜೆಪಿಯಲ್ಲಿ. ಈ ಒಂದು ಪ್ರಕರಣ ಅವರ ಒಗ್ಗಟ್ಟಿಗೂ ಕೂಡ ಕಾರಣ ಆಯ್ತು. ಇನ್ನ ಕಾಂಗ್ರೆಸ್ಗೆ ತಿರುಗುಬಾಣ ಆಯ್ತಾ ಅಶ್ಲೀಲ ವಾರ್ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿಗೆ ಮುಜುಗರ ತರುವಂತ ಯತ್ನಕ್ಕೆ ಹಿನ್ನಡೆ ಆಯ್ತಾ ಅಂತ. ಆಕ್ಚುಲಿ ಇಲ್ಲಿ ಹಿನ್ನಡೆ ಅನ್ನುವಂಥದ್ದು ನೋಡೋದಾದ್ರೆ ತೆಗೆದುಕೊಂಡಂತ ನಿರ್ಧಾರಗಳ ಬಗ್ಗೆ, ಹಾಕಿದಂತ ಕೇಸು, ಹಾಗೆ ಅರೆಸ್ಟ್ ಮಾಡಿದ್ದು, ಎತ್ತಾಕೊಂಡು ಹೋಗಿದ್ದು, ಅದಾದ್ಮೇಲೆ ಸರಿಯಾದಂತ ವೈದ್ಯಕೀಯ ರಿಪೋರ್ಟ್ ಕೊಡದೇ ಇರುವಂಥದ್ದು, ಇದೆಲ್ಲದೂ ಕೂಡ ಪ್ರಮುಖವಾಗಿ ಆ ಒಂದು ಮುಜುಗರಕ್ಕೆ ಕಾರಣ ಆಯ್ತು. ಇನ್ನ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಏನ್ ಮಾತನಾಡಿದ್ರು ನೋಡೋಣ.
ನೀವು ಅವರು ಮಾತಾಡಿದ್ದು ಸರಿನಾ ಇಲ್ಲ ಅನ್ನೋದು ಫಸ್ಟು ಅದನ್ನು ಅವ್ರು ಕೇಳಿಬಿಟ್ಟು ಆಮೇಲೆ ಬೇರೆ ವಿಚಾರ ಚರ್ಚೆ ಮಾಡೋಣ. ಅವ್ರ ಪಾರ್ಟಿ ಸಂಸ್ಕೃತಿ, ಅವ್ರ ಲೀಡರ್ ಸಂಸ್ಕೃತಿ, ಕಾನೂನಲ್ಲಿ ಬೇಲ್ ಸಿಕ್ಕೇ ಸಿಗ್ತದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಅವರು ಪೊಲೀಸ್ ಇದು ಉಂಟು, ಕೋರ್ಟ್ ಉಂಟು, ಅವರುಂಟು, ಅವ್ರು ಮಾಡಿದಂಥ ಅಪರಾಧ ಉಂಟು.
ಸರ್, ಮುಖ್ಯ ವಿಚಾರನೇ ಚರ್ಚೆ ಆಗ್ತಾ ಇಲ್ಲ ಅಂತ ಈಗ ನೀವ್ ಹೇಳ್ದಂಗೆನೆ ಮುಖ್ಯ ವಿಚಾರ ಬೈದಿರೋದು, ಅದನ್ನ ಚರ್ಚೆ ಆಗಿಲ್ಲ ಅಂತ.
ಅದು ಮುಖ್ಯ ಮುಖ್ಯ ವಿಚಾರ ಮಾತಾಡಿರೋದು ಅವರ ಭಾಷೆ, ಅವರ ಸಂಸ್ಕೃತಿ, ಅರಕಲು ಬಾಯಿ ವಿಚಾರ. ಹಿಂದೆ ಜಯಮಾಲ ವಿಚಾರಗೂ ಹಿಂಗೆ ಮಾತಾಡಿದರು, ಸಿದ್ದರಾಮಯ್ಯಗೂ ಹಿಂಗೆ ಮಾತಾಡಿದರು, ಬೇರೆ ಬೇರೆ ಹೆಣ್ಣು ಇದು ನಿತ್ಯ ಸುಮಂಗಲಿ ಅಂತ ಅಸೆಂಬ್ಲಿಲಿ ಒಂದ್ಸತಿ ನಡೆದಿತ್ತು, ಇದು ನಡೆದಿದೆ. ಇದು ಸರಿನಾ ಇಲ್ವಾ ಅಂತ ದೊಡ್ಡ ಮಟ್ಟಕ್ಕೆ ಒಂದು ನ್ಯಾಷನಲ್ ಪಾರ್ಟಿ ಲೀಡ್ರು, ನನಗೂ ಅವ್ರ ಬಗ್ಗೆ ಭಾಳ ಸಿಂಪತಿ ಇದೆ. ಒಳ್ಳೆ ಕಲ್ಚರ್, ಚಿಕ್ಕಮಗಳೂರು ಜನ ಅಂದರೆ ಒಳ್ಳೆ ಕಲ್ಚರ್ ಜನ. ಆ ಪಾರ್ಟಿಲಿ ಈ ಥರ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ಸರಿನಾ ಇಲ್ವಾ ಅನ್ನೋದು ಫಸ್ಟು ಅವರು ಅರ್ಥ ಮಾಡ್ಕೊಳ್ಬೇಕು. ಆತ್ಮಸಾಕ್ಷಿ is important. ಅವ್ರ ಪಾರ್ಟಿ ಲೀಡ್ರ್ಗಳಿಗೆಲ್ಲ ಸುಮ್ಮನೆ ಪಾರ್ಟಿ ಲೀಡ್ರ್ಗಳಿಗೆಲ್ಲ ಸಪೋರ್ಟ್ ಮಾಡೋದಲ್ಲ, ಎಲ್ಲರೂ ಸಪೋರ್ಟ್ ಪಾರ್ಟಿ ಲೀಡ್ರಲ್ಲಿ ಸಪೋರ್ಟ್ ಮಾಡ್ಬೋದು, ಬಟ್ ಖಂಡಿಸ್ಬೇಕಲ್ಲ, ಇದು ಮಾಡೋದು ಸರಿಯಿಲ್ಲ ಅಂತ ಹೇಳ್ಬೇಕಲ್ಲ.
ನಾನು ಹೇಳಿದ್ನಲ್ಲ, ನಾನು ಯಾವುದೂ ಕಾಮೆಂಟ್ ಮಾಡೋದಲ್ಲ, because it is the matter is before the court.
ಅದು ಕೊಡದೆ ಏನಕ್ಕೆ ಅಂತ Sir? ಅಲ್ಲ, ನೋಟಿಸ್.
ಇಪ್ಪತ್ತು ನಾಲ್ಕು ಜನರನ್ನು ಅರೆಸ್ಟ್ ಮಾಡಿ ಆನಂತರ ಅವರಿಗೆ ಬಿಟ್ಟಿದ್ದಾರೆ. ಯಾವುದೇ ಘಟನೆ ನಡಿಬಾರ್ದು ವಿಧಾನ ಸುವರ್ಣಸೌಧದಲ್ಲಿ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡಿ ಆಮೇಲೆ ಬಿಟ್ಟಿದ್ದಾರೆ. ಇಲ್ಲಾಂದರೆ ಅಲ್ಲಿ ಇನ್ನೂ ಹೆಚ್ಚು ಗಲಾಟೆಗಳಾಗ್ತವ್ರು. ಒಂದು ವೇಳೆ ಅವರು ಪೊಲೀಸ್ನವ್ರ ಮಧ್ಯಪ್ರವೇಶ ಮಾಡದೆ ಹೋಗಿದ್ದಿದ್ರೆ ಅಲ್ಲೇ ಹೊಡೆದಾಟಗಳು ಅವೆಲ್ಲ ಆಗ್ತಾಯಿತ್ತು ಅಂತ.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ. ಪಟೇಲರಲ್ಲಿ ಗಮನಿಸ್ತಾ ಇದೀವಲ್ಲ ಏನೇನೆಲ್ಲ ಆಯ್ತು ಅಂತ. ನಿನ್ನೆ ಮಧ್ಯಂತರ ಜಾಮೀನನ್ನ ಕೊಡ್ಲಾಯ್ತು. ಅದಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ ಆ ಸೆಕ್ಷನ್ಗಳ ಪ್ರಕಾರ ಬಂಧಿಸಿದಂತ ರೀತಿ ಸರಿ ಇರಲಿಲ್ಲ, ನೋಟಿಸ್ ಅನ್ನ ಕೊಡಬೇಕಾಗಿತ್ತು, ಮತ್ತು ಒಂದ್ ಕಡೆ ವೈದ್ಯಕೀಯ ರಿಪೋರ್ಟು ಕೂಡ ಸರಿ ಇರಲಿಲ್ಲ, ನಡ್ಸ್ಕೊಂಡಂತ ರೀತಿ ಬಗ್ಗೆ ಇದೆಲ್ಲವೂ ಕೂಡ ಚರ್ಚೆ ಆಯ್ತು. ಆ ಕಾರಣಕ್ಕೋಸ್ಕರ ಸರ್ಕಾರಕ್ಕೆ ಮುಜುಗರ ಆಯ್ತು ಅಂತ ಹೇಳ್ಬೋದು. ಆದ್ರೆ ಕೊಟ್ಟಂತ ಸ್ಟೇಟ್ಮೆಂಟ್, ಬಳಸಿದಂತ ಪದದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸಾಕಷ್ಟು ಗೊಂದಲ ಇರುವಂತದ್ದು. ಈ ವಿಚಾರದಲ್ಲಿ ಯಾವ ರೀತಿಯಾಗಿ ಪರ ವಿರೋಧ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಒಂದು ವೇದಿಕೆ ಆಗಿದೆ ಅಂತ.
ಪೃಥ್ವಿರಾಜ್ ಅರ್ನಳ್ಳಿ, ಈಗಾಗಲೇ ಹೈಕೋರ್ಟ್ ಕೂಡ ಪೊಲೀಸ್ ತನಿಖೆಗೆ ಸಿ ಟಿ ರವಿಯವರು ಸಹಕರಿಸಬೇಕು ಮತ್ತು ಅವರು ಯಾವಾಗ ಕೂಡ ತನಿಖೆಗೆ ಕರೀತಾರೆ ಆಗ ಎಲ್ಲದಕ್ಕೂ ಎಲ್ಲ ಸಂದರ್ಭದಲ್ಲೂ ಕೂಡ ತನಿಖೆಗೆ ಹೋಗಬೇಕಂತ ಸೂಚನೆ ಕೊಟ್ಟಿರುವಂಥದ್ದು. ಈಗಾಗಲೇ ಸಿ ಟಿ ರವಿಯವರು ಬಳಸಿರ್ತಕ್ಕಂಥ ಪದ ಅಸಲಿಯೋ ನಕಲಿಯೋ ಅನ್ನೋದು ಸಂಬಂಧಪಟ್ಟಾಗೆ ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಕಳಿಸಬೇಕಾಗಿರ್ತಕ್ಕಂಥದ್ದು. ಇನ್ನಷ್ಟೇ ಪೊಲೀಸರು ತನಿಖೆಯನ್ನು ಆರಂಭಿಸಬೇಕಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸಿ ಟಿ ರವಿಯವರಿಗೆ ಇನ್ನೂ ಕೂಡ ತನಿಖೆ ಇರುವಂಥದ್ದು. ಈಗಾಗಲೇ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥದ್ದು ಬಂಧನ ಪ್ರಕ್ರಿಯೆ ಸರಿ ಇಲ್ಲ ಅನ್ನೋ ಒಂದು ಕಾರಣವನ್ನು ಕೊಟ್ಟು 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 ಇದೀಗ ಜಾಮೀನು ಮಧ್ಯಂತರ ಜಾಮೀನನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಸಿ ಟಿ ರವಿ ಹೇಳಿಕೆ ವಿಚಾರ ಸಂಬಂಧಪಟ್ಟಾಗ ಹೈಕೋರ್ಟ್ ಎಲ್ಲೂ ಕೂಡ ಪ್ರಸ್ತಾಪವನ್ನು ಮಾಡಿಲ್ಲ. ನಿನ್ನೆ ಕೊಡ್ತಕ್ಕಂಥ ತೀರ್ಪಿನಲ್ಲೂ ಕೂಡ ಸಿ ಟಿ ರವಿ ಹೇಳಿಕೆ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲ. ಹಾಗಾಗಿ ಈ ಹೇಳಿಕೆ ಮತ್ತಿತರ ಇಡೀ ಪ್ರಕರಣ ಸಂಬಂಧಪಟ್ಟಾಗೆ ಪೊಲೀಸರಿಗೆ ಮುಕ್ತ ಅವಕಾಶ ಮತ್ತು ತನಿಖೆಗೆ ಮುಕ್ತ ಮುಕ್ತವಾಗಿ ತನಿಖೆ ಮಾಡುವಂತೆ ಹೈಕೋರ್ಟ್ ಸೂಚನೆ ಕೊಟ್ಟಿರುವಂಥದ್ದು. ಇದೇ ಕಾರಣಕ್ಕಾಗಿ ಸಿ ಟಿ ರವಿ ಅವರಿಗೆ ತಾವು ತನಿಖೆಗೆ ಸಹಕರಿಸಬೇಕಂತ ಹೇಳಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಎಲ್ಲೊಂದು ಕಡೆ ಸಿ ಟಿ ರವಿ ಅವರು ನಾನು ಕೂಡ ಕಾನೂನು ಹೋರಾಟವನ್ನು ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸುವರ್ಣಸೌಧದಲ್ಲಿ ಸಿ ಟಿ ರವಿ ಅವರ ಮೇಲೆ ಹಲ್ಲೆಗೆ ಯತ್ನ ನಡೆದಿರುವಂಥದ್ದು ಮತ್ತು ಎಲ್ಲೊಂದು ಕಡೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಹಾಗೂ ಸಚಿವೆ Lakshmi Hebbalkar ಅವರು ನನಗೆ ಪರೋಕ್ಷವಾಗಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ನೇರವಾಗಿ ಸಿ ಟಿ ರವಿ ಅವರು ಆರೋಪವನ್ನು ಮಾಡಿರುವಂಥದ್ದು. ಈ ಆರೋಪದ ಜೊತೆಗೆ ಸಿ ಟಿ ರವಿಯವರ ಮೇಲೆ ಎಲ್ಲೊಂದು ಕಡೆ Lakshmi Hebbalkar ಅವರ ಬೆಂಬಲಿಗರು ಮತ್ತು Lakshmi ಹೆಬ್ಬಾಳ್ ಹೆಬ್ಬಾಳ್ಕರ್ ಅವರ ಸಹೋದರ ಹಾಗೂ ಎಂ ಎಲ್ ಸಿ ಆಗಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿಯ ಬೆಂಬಲಿಗರು ಹಲ್ಲೆ ಮಾಡಿರ್ತಕ್ಕಂಥದ್ದು. ಹಲ್ಲೆಗೆ ಸಂಬಂಧಪಟ್ಟಾಗ ಕೂಡ ಈಗಾಗಲೇ ಇಪ್ಪತ್ತು ಜನರ ಬಂಧನ ಮಾಡಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಾನು ಕೂಡ ಕಾನೂನು ಹೋರಾಟವನ್ನು ಮಾಡ್ತೀನಿ, ನಾನು ಕೂಡ ಎಫ್ I R ಅನ್ನ ದಾಖಲಿಸ್ತೀನಿ, ದೂರನ್ನು ದಾಖಲಿಸ್ತೀನಿ ಅಂತ ಹೇಳಿರ್ತಕ್ಕಂಥದ್ದು. ಈ ನಡುವೆ ಎಲ್ಲೊಂದು ಕಡೆ DK Shivakumar ಹೇಳಿರ್ತಕ್ಕಂಥದ್ದು ಎಫ್ ಎಸ್ ಎಲ್ ವರದಿ ಬರಲಿ, ಸತ್ಯ ಅಸತ್ಯ ಯಾವುದು ಅಂತ ಗೊತ್ತಾಗುತ್ತೆ ಅಂತ ಹೇಳಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಈಗಾಗಲೇ ರೂಲಿಂಗ್ ಕೊಟ್ಟಿರ್ತಕ್ಕಂಥ ಸದನಕ್ಕೂ ಮತ್ತು ಇದಕ್ಕೂ ಸಂಬಂಧವಿಲ್ಲ, ಸದನ ನಡೆಯುವ ಸಂದರ್ಭದಲ್ಲಿ ಆಗಿದ್ರೆ ಇದಕ್ಕೆ ಸಂಬಂಧ ಇತ್ತು. ಹಾಗಾಗಿ ಸದನ ನಡೆದಿ ನಡೆಯದಿದ್ದಂಥ ಸಂದರ್ಭದಲ್ಲಿ ಏನು ಆನ್ ಆಗಿದ್ದಂಥ ಸಂದರ್ಭದಲ್ಲಿ ಆಗಿ ಆಗಿರುವುದು, ಹಾಗಾಗಿ ಇದಕ್ಕೆ ನಮಗೆ ಸಂಬಂಧ ಇಲ್ಲ ಅನ್ನೋ ಮುಖಾಂತರ ರೂಲಿಂಗ್ ಕೊಟ್ಟಿರ್ತಕ್ಕಂಥ. ಹಾಗಾಗಿ ಪೊಲೀಸ್ ಇಲಾಖೆ ಯಾವ ರೀತಿ ತನಿಖೆ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಸ್ಥಳೀಯ ಸಾಕ್ಷಿಗಳನ್ನು ಕೂಡ ಪರಿಗಣಿಸಬೇಕಾಗಿರ್ತಕ್ಕಂಥದ್ದು ಮತ್ತು ಕೆಲ ಒಂದು ಕಡೆಯಿಂದ ಸಾಕ್ಷಿಯನ್ನು ಮಾತ್ರ ತೆಗೆದುಕೊಳ್ಳುವಂತಿಲ್ಲ. ಸಿ ಟಿ ರವಿ ಜೊತೆ ಇದ್ದಂಥವರ ಸಾಕ್ಷಿಯನ್ನು ಪಡಿಬೇಕಾಗಿದೆ. ಅಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಸದಸ್ಯರಿದ್ರು ಕೂಡ ಅವರ ಸಾಕ್ಷಿಯನ್ನು ಪಡಿಬೇಕಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಸಚಿವೆ Lakshmi Hebbalkar ಅವರು ಕೂಡ ಈ ಪ್ರಕರಣ ಸಂಬಂಧಪಟ್ಟಕ್ಕೆ ಪೊಲೀಸ್ ನೋಟಿ ನೋಟಿಸ್ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ ಮತ್ತು ಸಿ ಟಿ ರವಿ ಅವರು ಕೂಡ ಸದ್ಯದಲ್ಲೇ ನೋಟಿಸ್ ನೀಡುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತದೆ. ಇದೀಗ ಇದು ಈ ಪ್ರಕರಣ ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಪರೋಕ್ಷವಾಗಿ ರಾಜಕೀಯವಾಗಿ ಅನುಕೂಲ ಆಗಿರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷದಲ್ಲಿ ಮುರಿದ ಮನಸ್ಸುಗಳು ಮತ್ತೆ ಒಂದಾಗಿದೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಎಲ್ಲ ಒಂದು ಕಡೆ ct ravi ವಿಚಾರದಲ್ಲಿ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿಜೇಂದ್ರ ಅವರಿಗೆ ಒಂದಷ್ಟು ಅಸಮಾಧಾನಗಳು ಕೂಡ ಇರುವಂಥದ್ದು. ಜೊತೆಗೆ ಪ್ರಮುಖವಾಗಿ ಎಲ್ಲ ಒಂದು ಕಡೆ ಅಲ್ಲಿ ಒಕ್ಕಲಿಗ ನಾಯಕತ್ವದ ವಿಚಾರದಲ್ಲಿ ಕೂಡ ಒಂದಷ್ಟು ಬಿರುಕು ಕೂಡ ಇರುವಂಥದ್ದು. ಹಾಗಾಗಿ ct ravi ಪ್ರಕರಣದಿಂದ ಇದೀಗ ರಾಜ್ಯ ಬಿಜೆಪಿ ಎಲ್ಲ ನಾಯಕರುಗಳು ಒಗ್ಗಟ್ಟಾಗಿ ಹೋರಾಟ ಮಾಡುವ ಮುಖಾಂತರ ct ravi ಅವರ ಬೆಂಬಲಕ್ಕೆ ನಿಲ್ಲುವ ಮುಖಾಂತರ ಇದನ್ನು ರಾಜಕೀಯವಾಗಿ ಪಕ್ಷಕ್ಕೆ ಲಾಭವನ್ನು ಪಡೆದುಕೊಳ್ಳಲು ಕೂಡ ಸಕ್ಸಸ್ ಆಗಿರ್ತಕ್ಕಂಥದ್ದು. ಮತ್ತೊಂದೆಡೆ ct ravi ಯ ವಿಚಾರ ಸಂಬಂಧಪಟ್ಟ ct ravi ಒಂದು ಕಡೆ ಕಾನೂನು ಹೋರಾಟ ಅಂತ ಹೇಳ್ತಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಈಗಾಗಲೇ ct ravi ಅವರ ಪರವಾಗಿ ಚಿಕ್ಕಮಗಳೂರು ಬಂದಾಗಿರ್ತಕ್ಕಂಥದ್ದು, ಮತ್ತೊಂದು ಕಡೆ ct ravi ವಿರುದ್ಧ ಕೂಡ ಯುವ ಕಾಂಗ್ರೆಸ್ ಸೇರಿದಂತೆ ಕಾಂಗ್ರೆಸ್ನ ಅನೇಕ ಕಾಂಗ್ರೆಸ್ನ ಅನೇಕ ಕಡೆ ನಾಯಕರುಗಳು ಕೂಡ ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು. ಒಟ್ಟಾರೆ ಈ ಪ್ರಕರಣ ರಾಜಕೀಕರಣಗೊಂಡಿರ್ತಕ್ಕಂಥದ್ದು. ಈಗಾಗಲೇ ಕೋರ್ಟು ಬಂಧನ ಪ್ರಕ್ರಿಯೆ ಸರಿಯಿಲ್ಲ, ನೋಟಿಸನ್ನು ಜಾರಿ ಮಾಡಿಲ್ಲ ಅಂತೇಳಿ ಈಗಾಗಲೇ ct ravi ಅವರಿಗೆ ಮಧ್ಯಂತರ ಜಾಮೀನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಪೊಲೀಸ್ ತನಿಖೆಗೆ ಮುಕ್ತ ಅವಕಾಶ ಅವಕಾಶದ ಸುಳಿವನ್ನು ಕೂಡ ಕೊಟ್ಟಿರ್ತಕ್ಕಂಥ. ಹಾಗಾಗಿ ಪೊಲೀಸ್ ತನಿಖೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಹಂತಕ್ಕೆ ತಲುಪುವ ಸಾಧ್ಯತೆ ಇರತಕ್ಕಂಥದ್ದು. ಈಗ ct ravi ಯವರು ಬಳಸಿರ್ತಕ್ಕಂಥ ಪದ ಸತ್ಯವೋ ಅಸತ್ಯವೋ, ಆ ರೀತಿ ಅಶ್ಲೀಲ ಪದವನ್ನು ಬಳಸಿದ್ರ, ನಿಂದನೆ ಪದವನ್ನು ಬಳಸಿದ್ರ ಅನ್ನೋದು ಕೂಡ ಎಫ್ ಎಸ್
ಎಕ್ಸಾಕ್ಟ್ಲಿ. ಈಗ ಚಿದಾನಂದ್ ಪಟೇಲ್ ಅದೇ ಪ್ರಶ್ನೆ ಇರುವಂತದ್ದು. ಈಗ ಸದ್ಯಕ್ಕಷ್ಟೇ ಇವರಿಗೆ ಒಂದ್ ರೀತಿಯಾದಂತ ರಿಲೀಫು ಇಲ್ಲಿ ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನು ಕೂಡ ನೋಡ್ತಾ ಇದ್ವಿ. ಸರಿಯಾದಂತ ಸೆಕ್ಷನ್ನು, ರಿಪೋರ್ಟು, ಬಂಧಿಸಿದಂತ ರೀತಿ ಇದು ಯಾವುದು ಸರಿ ಇರಲಿಲ್ಲ. ಅಂದ್ರೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ವೈಲೇಟ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಕೋರ್ಟ್ ಜಡ್ಜ್ಮೆಂಟ್ ಅನ್ನ ಕೊಟ್ಟಿದ್ದು. ಇಲ್ಲಿ ಪ್ರಮುಖವಾಗಿ ಇವರು ಮಾತನಾಡಿದ್ದಾರಾ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಅವರು Lakshmi Hebbalkar ಅವರ ಪರವಾಗಿ ನಿಂತ್ಕೊಳ್ತಾರೆ, ಬಿಜೆಪಿಯವರು ct ravi ಅವರ ಪರವಾಗಿ ನಿಂತ್ಕೊಳ್ತಾರೆ. ಸೊ ಅಲ್ಲಿ ಏನಾದ್ರೂ ವಿಡಿಯೋಗಳು ಸಿಕ್ಕಿದಾವ? ಆ ವಿಡಿಯೋಗಳಿಗೆ ಎಫ್ ಎಸ್ ಎಲ್ಗೆ ಕಳಿಸುವಂತ ಸಾಧ್ಯತೆ ಇದೆಯಾ? ಇದ್ರ ಬಗ್ಗೆ ಏನಾದ್ರೂ ತನಿಖೆಯನ್ನ ಮಾಡೋದಾದ್ರೆ ಯಾವ ರೀತಿಯಾಗಿ ನಡೆಯುತ್ತೆ?
ಅಫ್ಕೋರ್ಸ್ ಪೃಥ್ವಿ, ಯಾಕಂತ ಹೇಳಿದ್ರೆ ಈಗ ಪ್ರಕರಣ ಇರ್ತಕ್ಕಂಥದ್ದು ct ravi ಯವರು Lakshmi Hebbalkar ಅವ್ರ ಮೇಲೆ ನಿಂದನಾತ್ಮಕ ಅಶ್ಲೀಲ ಪದವನ್ನ ಬಳಸಿದ್ರೋ ಇಲ್ಲ ಅನ್ನೋದು ಈಗ ಸದ್ಯದ ಮ್ಯಾಟರ್ ಆಗಿರ್ತಕ್ಕಂಥದ್ದು. ಕೋರ್ಟು ಮಧ್ಯಂತರ ಜಾಮೀನು ಕೊಟ್ಟಿರುವಂಥದ್ದು ಬಂಧನ ಪ್ರಕ್ರಿಯೆ ಸರಿ ಇಲ್ಲ ಅಂತೇಳಿ. ಹಾಗಾಗಿ ಪೊಲೀಸರು ಮೊದಲ ಹಂತವಾಗಿ ಇಬ್ಬರು ಪಾರ್ಟಿಗಳಿಗೆ, ಅಂದರೆ ಇಲ್ಲಿ ct ravi ಯವರಿಗೆ ಮೊದಲ ಹಂತವಾಗಿ ನೋಟಿಸನ್ನು ಕೊಡ್ತಾರೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ನೋಟಿಸನ್ನು ಕೊಡ್ತಾರೆ ಮತ್ತು ct ravi ಯವರ ಅಕ್ಕಪಕ್ಕ ಇದ್ದಂಥವ್ರು ಕೂಡ ನೋಟಿಸನ್ನು ಕೊಡ್ತಾರೆ ಮತ್ತು Lakshmi Hebbalkar ಜೊತೆ ಇದ್ದಂಥವ್ರು ಕೂಡ ನೋಟಿಸನ್ನು ಕೊಡ್ತಾರೆ. ಈ ನೋಟಿಸ್ ನಂತರ ಅವರ ಹೇಳಿಕೆಯನ್ನು ಪಡೆದ ನಂತರ ಈಗಾಗಲೇ ವಿಡಿಯೋ ಅಸಲಿಯತ್ತನ್ನು ಪರೀಕ್ಷೆ ಮಾಡಲು ಅದನ್ನು ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸ್ಕೊಡ್ತಾರೆ. ಫೊರೆನ್ಸಿಕ್ ಲ್ಯಾಬ್ನಲ್ಲಿ ct ravi ಯವರದೇ ಆಡಿಯೋ ಆಗಿರ್ತಕ್ಕಂಥದ್ದು ಮತ್ತು ಅವ್ರು ಹೇಳಿರ್ತಕ್ಕಂಥ ಮಾತನ್ನು ವಿಚಾರ ಇಟ್ಕೊಂಡು ಆ ಎಫ್ ಎಸ್ ಎಲ್ ವರದಿಯಲ್ಲಿ ಏನು ಬರ್ತಾರೆ ಅನ್ನೋದು ಸದ್ಯದ ಕುತೂಹಲ. ಯಾಕಂತ ಹೇಳಿದ್ರೆ ಎಫ್ ಎಸ್ ಎಲ್ ವರದಿ ಸುಮಾರು ಒಂದು ತಿಂಗಳಿಗೂ ಹೆಚ್ಚು ಸಮಯ ಬೇಕಾಗಿರ್ತಕ್ಕಂಥದ್ದು, ಸುಮಾರು ನಲವತ್ತು ದಿನಗಳ ಕಾಲ ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ct ravi ಯವರ ಆಡಿಯೋ ಶಾಂಪಲ್ ಅನ್ನು ಕೂಡ ಪೊಲೀಸರು ಪಡೆಯಲಿದ್ದಾರೆ ಮತ್ತು ಪೊಲೀಸರ ತನಿಖೆಗೆ ct ravi ಯವರು ಎಲ್ಲೊಂದು ಕಡೆ ವಿರೋಧ ವ್ಯಕ್ತಪಡಿಸುವಾಗಿಲ್ಲ ಮತ್ತು ಅನಿವಾರ್ಯವಾಗಿ ಸಹಕರಿಸಬೇಕಾಗಿದೆ. ಹೈಕೋರ್ಟ್ ಕೂಡ ಮಧ್ಯಂತರ ಬೇಲ್ನಲ್ಲಿ ct ravi ಯವರು ಪೊಲೀಸರ ಎಲ್ಲ ತನಿಖೆ ಕೂಡ ಸಹಕರಿಸಬೇಕಂತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಪೊಲೀಸರು ಈ ಈ ತನಿಖೆಯನ್ನು ಮಾಡಬೇಕಂತ ಹೇಳಿದ್ರೆ ct ravi ಯವರಿಗೆ ನೋಟಿಸನ್ನು ಕೊಡುವ ಮುಖಾಂತರ, ಅವರ ಹೇಳಿಕೆಯನ್ನು ತೆಗೆದುಕೊಳ್ಳುವ ಮುಖಾಂತರ, ಅವರ ಆಡಿಯೋ ಸ್ಯಾಂಪಲ್ಸ್ ಅನ್ನು ಪಡೆದುಕೊಂಡು ನಂತರ ವಿಡಿಯೋ ಅಸಲತೆಯ ಬಗ್ಗೆ ಅವರು ಹೇಳಿರುವುದು ನಿಜವೋ ಸುಳ್ಳು ಅನ್ನೋದನ್ನ ಅವರ ಆಡಿಯೋ ಸ್ಯಾಂಪಲ್ಸ್ ಜೊತೆಗೆ ವಿಡಿಯೋದ ತುಣುಕುಗಳನ್ನ ಇಟ್ಕೊಂಡು ಎಫ್ ಎಸ್ ಎಲ್ಗೆ ಕೊಡ್ತಾರೆ. ಎಫ್ ಎಸ್ ಎಲ್ ವರದಿ ಆಧಾರದ ಮೇಲೆ ಒಂದು ವೇಳೆ ಸದನದ ಒಳಗೆ ಬರ್ತಕ್ಕಂಥ ಕೇಸ್ ಆಗಿದ್ರಿಂದ ಪೊಲೀಸರು ಯಾವ ರೀತಿ ಎಫ್ I R ಅನ್ನು ಮಾಡ್ತಾರೆ ಮತ್ತು ಮುಂದಿನ ದಿನಗಳಲ್ಲಿ ಆ ಆಡಿಯೋ ಸತ್ಯ ಆಗಿದ್ರೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದು ಕೂಡ ಸದ್ಯದ ಕುತೂಹಲ. ಆದರೆ ಸದ್ಯಕ್ಕೆ ಇದೀಗ ಈ ಪ್ರಕರಣ ಭಾರತೀಯ ಜನತಾ ಪಕ್ಷಕ್ಕೆ ರಾಜಕೀಯವಾಗಿ ಲಾಭ ಆಗಿರುವಂಥದ್ದು ಸತ್ಯ ಅಂತಲೂ ಹೇಳಿದ್ರು ತಪ್ಪಾಗ್ಲಾರ್ದು. ಪೃಥ್ವಿ.